ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇವೋ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ತತ್ಪುರುಷಾಯ ವಿದ್ಮಹೇ ಶಿರಡಿವಾಸಾಯ ಧೀಮಹಿ ತನ್ನೋ ಸಾಯಿನಾಥ ಪ್ರಚೋದಯಾತ್. ಆತ್ಮೀಯ Kannada astro Media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವಿಶೇಷವಾಗಿ ಫೇಸ್ ರೀಡಿಂಗ್ ಅಂತಕ್ಕಂಥ ಒಂದು ಸಬ್ಜೆಕ್ಟ್ ಇದೆ. ಅಂದರೆ ಮುಖ ಸಾಮುದ್ರಿಕ ಶಾಸ್ತ್ರ ಅಂತ, ಅಂದರೆ ಮುಖ ಲಕ್ಷಣ ನೋಡಿ ಹೇಳುವಂತಹ ಒಂದು ಶಾಸ್ತ್ರ, ಫೇಸ್ ರೀಡಿಂಗ್ ಅಂಥೇಳಿ ಕರೀತಾರೆ ಅದನ್ನು. ಈ ಒಂದು ಫೇಸ್ ರೀಡಿಂಗ್ ಬಹಳ ವಿಶೇಷವಾಗಿ ಮನುಷ್ಯನ ಸಮಸ್ಯೆಗಳನ್ನು, ಮನುಷ್ಯನ ಜೀವನದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಅತಿ ಕಷ್ಟವಾಗಿರ್ತಕ್ಕಂಥ ಒಂದು ಕಂಟಕಗಳನ್ನ, ಅವನ ಜೀವನದಲ್ಲಿ ನಡೆದಿರ್ತಕ್ಕಂಥ ಸುಖ ಹಾಗೂ ದುಃಖಗಳನ್ನ ಹೇಳುವಂತಹ ಒಂದು ಕನ್ನಡಿ. ಯಾರು ಆ ಫೇಸ್ ರೀಡಿಂಗನ್ನು ಕರೆಕ್ಟಾಗಿ ಮಾಡ್ತಾರೆ ಅವರಿಗೆ ಕರೆಕ್ಟಾಗಿರ್ತಕ್ಕಂಥ ಆನ್ಸರ್ ಬರುತ್ತೆ. ನಾವು ನಮ್ಮಲ್ಲಿ ಬರುವಂತಹ ಸಾಕಷ್ಟು 90% ಜನಗಳಿಗೆ ಅವರ ಮುಖವನ್ನು ನೋಡಿ ಅವರಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳಾಗಲಿ, ಅವರಲ್ಲಿರ್ತಕ್ಕಂಥ ಒಂದು ದುಃಖಗಳಾಗಲಿ ಅದನ್ನು ಈಚೆಗೆ ತಗೊಳ್ತೀವಿ. ಇದಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ, ಎನರ್ಜಿ ಅಂತಕ್ಕಂಥದ್ದು ಬಹಳ ಮುಖ್ಯ. ನಾವು ಇವತ್ತಿನ ದಿವಸ ಏನೋ ಒಂದು ದೊಡ್ಡ ದೊಡ್ಡ ಒಂದು ಸಾಧನೆ ಮಾಡ್ತೀವಿ ಅಂಥೇಳಿ ಒಂದಷ್ಟು ಜನಗಳಿಗೆ ಮೋಸವನ್ನು ಮಾಡುವಂಥದ್ದು, ಮತ್ತು ಒಂದಷ್ಟು ಜನಗಳಿಗೆ ಕಷ್ಟವನ್ನು ಕೊಡುವಂಥದ್ದು, ಇದೆಲ್ಲವೂ ಕೂಡ ಸಾಮಾನ್ಯವಾಗಿ ನಮ್ಮ ಈ ಒಂದು ಕಲಿಯುಗದಲ್ಲಿ ನಡ್ಕೊಂಬಂದಿದೆ. ಆದರೆ ಯಾವಾಗಲೂ ಕೂಡ ನಾವು ಧರ್ಮವಾಗಿದ್ದು ಇಂತಹ ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರಗಳನ್ನ ಸರಿಯಾದ ಗುರುಗಳ ಹತ್ರ ಕಲಿತು ಈ ಒಂದು ಶಾಸ್ತ್ರದ ಉಪಯೋಗದಿಂದ ನಾನಾ ರೀತಿಯ ಒಂದು ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕೊಡುವಂತಹ ಒಂದು ವಿದ್ಯೆ ಮುಖ ಲಕ್ಷಣ ಸಾಮುದ್ರಿಕ ಶಾಸ್ತ್ರ, ಫೇಸ್ ರೀಡಿಂಗ್. ಇದು ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಆ ಮನುಷ್ಯನ ಒಂದು ಜೀವನದಲ್ಲಿ ನಡೆದಿರ್ತಕ್ಕಂಥ ಪ್ರತಿ ಘಟನೆಯನ್ನು ಕೂಡ ಎಳೆ ಎಳೆಯಾಗಿ ಬಿಚ್ಚಿಕೊಡುವಂತಹ ಒಂದು ಶಕ್ತಿ ಇದೆ. ಸಾಮಾನ್ಯವಾಗಿ ನಾವು ಯಾವ ಥರ ಇದನ್ನು ನೋಡ್ತೀವಿ ಅಂತ ಹೇಳಿದ್ರೆ, ದೀಪದಲ್ಲಿ ಯಕ್ಷಿಣಿಯನ್ನು ಕರೆಸಿ ಆ ಕೂತಿರ್ತಕ್ಕಂಥ ಒಂದು ವ್ಯಕ್ತಿಯ ಒಂದು ಮುಖವನ್ನು ಮತ್ತು ಯಕ್ಷಿಣಿಯ ಒಂದು ಆ ದೇವಿಯ ಒಂದು ರೂಪವನ್ನು ನಾವು ಎರಡನ್ನೂ ಕನೆಕ್ಟ್ ಮಾಡಿ ಆ ದೇವಿಯ ಹತ್ರ ಕೇಳಿ, ಮತ್ತು ಈ ಮನುಷ್ಯನ ಒಂದು ಮುಖದಲ್ಲಿ ಇರ್ತಕ್ಕಂಥ ಆ ಒಂದು ಲಕ್ಷಣಗಳನ್ನ ನೋಡಿ ನಾವು ಹೇಳಬೇಕಾದ್ರೆ ಅವನು ಹೌದು ಸ್ವಾಮಿ ಎಲ್ಲವೂ ಕರೆಕ್ಟ್ ನೀವು ಹೇಳ್ತಾ ಇರ್ತಕ್ಕಂಥದ್ದು ಅಂತ ವಿಚಾರ ಬಂದಾಗ, ಆವಾಗ ನಾವು ಅವರಿಗೆ ಆ ಒಂದು ಸಮಸ್ಯೆಗೆ ಯಾವ ರೀತಿಯಲ್ಲಿ ಪರಿಹಾರ ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಮಾಡ್ತೀವಿ. ಕೆಲವ್ರು ಏನು ಮಾಡ್ತಾರೆ, ಫೇಸ್ ರೀಡಿಂಗ್ ಅಂತ ದೊಡ್ಡದಾಗಿ ಬೋರ್ಡ್ ಹಾಕ್ಕೊಂಡಿರ್ತಾರೆ. ಬಂದ ತಕ್ಷಣ ಒಂದೆರಡು ನಿಮಿಷ ಮುಖ ನೋಡಿಬಿಟ್ಟು ಏನೋ ಒಂದು ಕವಡೆ ಹಾಕೋದು, ಏನೋ ಒಂದು ಕೆಲಸ ಮಾಡಿ ಕೊನೆಗೆ ಒಂದು ದೊಡ್ಡ ಪರಿಹಾರವನ್ನು ಕೊಟ್ಟು ಕಳಿಸ್ತಾರೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಪ್ರಯೋಜನ ಅಂತಕ್ಕಂಥದ್ದು ಆಗಲ್ಲ. ಆದರೆ ಈ ಒಂದು ಫೇಸ್ ರೀಡಿಂಗ್ ಬಂದು ಬಹಳ ಹಿಂದಿನ ಒಂದು ವಿದ್ಯೆ. ಅದನ್ನು ಕರೆಕ್ಟಾಗಿ ಉಪಯೋಗ ಮಾಡಿದಾಗ ಭಾಳಷ್ಟು ಅನುಕೂಲಗಳು, ಒಳ್ಳೆಯ ಒಂದು ಜೀವನದಲ್ಲಿ ಅವನಿಗೆ ಅನುಕೂಲಗಳು, ಅಭಿವೃದ್ಧಿಗಳು ಎಲ್ಲವೂ ಆಗುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಈ ಫೇಸ್ ರೀಡಿಂಗಿಂದ ಅತಿ ನಿಗೂಢವಾಗಿರ್ತಕ್ಕಂಥ ಮನುಷ್ಯನ ಒಂದು ವಿಷಯವನ್ನು ಕೂಡ ತೆಗಿಬೋದು. ಅಷ್ಟು ಆ್ಯಕ್ಯುರೇಟಾಗಿ ಬರುವಂತಹ ಒಂದು ಶಾಸ್ತ್ರವಾಗಿರುತ್ತೆ ಈ ಒಂದು ಮುಖಲಕ್ಷಣ ಸಾಮುದ್ರಿಕ ಶಾಸ್ತ್ರ. ಈಗೆಲ್ಲರೂ ಕೂಡ ಮುಖ ನೋಡಿದ ತಕ್ಷಣ ಅದು ಗೊತ್ತಾಗಲ್ಲ, ಭಾವನೆಗಳು ಗೊತ್ತಾಗ್ಬೋದು. ಅದು ತಾಯಿಗೆ ಹೆಚ್ಚಾಗಿ ಗೊತ್ತಾಗುತ್ತೆ ಭಾವನೆ. ಏನು ಮಗನೇ ದುಃಖದಲ್ಲಿದೆಯಾ, ಏನಾಯಿತು ಹಿಂದೆ ಹೊರಗಡೆ ಅಂತ ಕೇಳ್ಬೋದು. ಅಥವಾ ಏನಪ್ಪ ತುಂಬ ಖುಷಿಯಾಗ್ಬಿಟ್ಟಿದ್ಯಾ, ಏನೋ ನಡೀತಾ ಹೊರಗಡೆ ಅಂತ ಕೇಳ್ಬೋದು. ಇದು ಭಾವನೆಗಳು. ಆದರೆ ಆ ಮುಖ ಲಕ್ಷಣದಲ್ಲಿ ಇರ್ತಕ್ಕಂಥ ಆ ಒಂದು ವಿಶೇಷವಾಗಿರ್ತಕ್ಕಂಥ ಆ ಕಣ್ಣು, ಹುಬ್ಬು, ಮೂಗು, ತುಟಿ ಎಲ್ಲವನ್ನು ನೋಡಿ, ಆ ಗಲ್ಲವನ್ನೆಲ್ಲ ನೋಡಿ ಆ ಮನುಷ್ಯನ ಮುಖದಲ್ಲಿರ್ತಕ್ಕಂಥ ಸಮಸ್ತ ಒಂದು ಆ ಗ್ರಹಗಳನ್ನ ಮತ್ತು ರಾಶಿಗಳನ್ನ ಬಿಡಿಸಿ ಅಲ್ಲಿರುವಂಥ ಸಮಸ್ಯೆಯನ್ನು ಬಿಡಿಸಿ ಹೇಳುವಂಥದ್ದು ಇದೆಯಲ್ಲ, ಅದು ಮುಖಲಕ್ಷಣ ಸಾಮುದ್ರಿಕ ಶಾಸ್ತ್ರ. ಇದನ್ನು ಹಲವಾರು ಜನ ಋಷಿಮುನಿಗಳು ಇದನ್ನು ಬಹಳ ಚೆನ್ನಾಗಿ ಅದರ ವರ್ಣನೆಯನ್ನು ಕೊಟ್ಟಿದ್ದಾರೆ. ಮತ್ತು ಜನಗಳಿಗೆ ಪರಿಚಯಿಸಿದ್ದೇ ಮಹಾಮಹಾ ಋಷಿಮುನಿಗಳು. ಆದ್ದರಿಂದ ಈ ಶಾಸ್ತ್ರ ಬಹಳ ಅದ್ಭುತವಾಗಿದೆ. ಮೆಡಿಕಲಲ್ಲೂ ಕೂಡ ಈ ಒಂದು ಶಾಸ್ತ್ರವನ್ನು ಉಪಯೋಗ ಮಾಡ್ತಾರೆ. ಸೈಕಾಲಜಿಲಿ ಕೂಡ ಈ ಒಂದು ಶಾಸ್ತ್ರ ಇದೆ, ಮೆಡಿಕಲ್ ಕೂಡ ಈ ಒಂದು ಶಾಸ್ತ್ರವನ್ನು ಉಪಯೋಗ ಮಾಡ್ತಾರೆ. ಮತ್ತು ನಮ್ಮ ಈ ಒಂದು ಜ್ಯೋತಿಷ್ಯ ಆಧ್ಯಾತ್ಮಿಕ ಜೀವನದಲ್ಲೂ ಕೂಡ ಈ ಒಂದು ಶಾಸ್ತ್ರ ಬಳಕೆಯಲ್ಲಿದೆ.
ಸೊ ಇದೊಂದು ಅದ್ಭುತವಾಗಿರ್ತಕ್ಕಂಥ ಮಾಹಿತಿ ನಿಮ್ಗೆ ಹೇಳಬೇಕಾಗಿತ್ತು. ಯಾವುದೇ ಸಮಸ್ಯೆಗಳಿರಲಿ ಪರಿಹಾರ ಅಂತೂ ಖಂಡಿತವಾಗಿದೆ ಅಂತ ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡಲ್ಲಿ ಸಿಗೋಣ.